ರಲ್ಲಿ ಅವತ್ತು ಅಧ್ಯಕ್ಷ ಆಗಲಿಕ್ಕೆ ಯಾರು ತಯಾರಿದ್ದಿಲ್ಲ. ಆ ಸಂದರ್ಭದಲ್ಲಿ ದೆಹಲಿಯೊಳಗೆ ನಮ್ಮ ಅನೇಕ ಜನ ಮುಖಂಡರುಗಳು ಸೇರಿ, ಮಧು ದಂಡವತಿಯವರಿಲ್ಲ, ಪ್ರಮೀಳಾ ದಂಡವತಿಯವರು ಇವತ್ತಿಲ್ಲ, ಹೀಗೆ ಅನೇಕ ಜನ ಮುಖಂಡರುಗಳು ಸೇರಿ ದೆಹಲಿಯ ನಮ್ಮ ಮನೆಯೊಳಗೆ ಚರ್ಚೆ ಆಯಿತು. ಅವತ್ತು ಯಾರೂ ತಯಾರಿದ್ದಿಲ್ಲ. ಆ ಸಂದರ್ಭದಲ್ಲಿ ನನಗೆ ಕೊನೆಗೆ ನೀವೇ ಇದರ ಹೊರೆ ಹೊರಬೇಕು ಅಂತ ಹೇಳಿ ಅವತ್ತು ನನ್ನ ತಲೆಗೆ ಕಟ್ಟಿದ್ರು. ಅದರಿಂದ ಮುಂದಕ್ಕೆ ಏನು ನಡ್ಕೊಂಡು ಬಂದಿದೆ ಅನ್ನೋದನ್ನ ಕಾರ್ಯಕಾರಿ ಸಮಿತಿಯಲ್ಲಿ ಎಲ್ಲ ವಿಶ್ಲೇಷಣೆ ಮಾಡ್ತೀನಿ. ಈಗ 25 ವರ್ಷ ನಾವು ನಡೆದು ಬಂದ ದಾರಿ ಏನು ಅನ್ನೋದನ್ನ ನಾವು ಸಂಕ್ಷಿಪ್ತವಾಗಿ ತುಲನೆ ಮಾಡಬೇಕಾಗುತ್ತೆ. ನಿಖಿಲ್ ಕುಮಾರಸ್ವಾಮಿಯವರು ಒಬ್ಬ ಯುವ ನಾಯಕ ಇವತ್ತು ಬೆಳೀತಾ ಇದ್ದಾರೆ. ವಿಷಯ ತಿಳ್ಕೊಳ್ಬೇಕಾಗುತ್ತೆ, ಹೇಗೆ ನಾವು ಈ ಪಕ್ಷ ಯಾವ ನೋವನ್ನು ಅನುಭವಿಸ್ಕೊಂಡು ಯಾವ್ಯಾವ ರೀತಿ ನಡ್ಕೊಂಡು ಬಂತು ಅನ್ನೋದನ್ನ ನಾವು ಇವತ್ತು ನಮ್ಮ ಪಕ್ಷದ ಲಕ್ಷಾಂತರ ಜನ ಕಾರ್ಯಕರ್ತರಿದ್ದಾರೆ. ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಏನು ಹಿಂದೆ ಈಗ ನಡೆದಂಥ ಅಸೆಂಬ್ಲಿ ಚುನಾವಣೆ 19 ಜನ ಗೆದ್ದಿರ್ಬೋದು, ಆದರೆ 20% ಮತಗಳನ್ನು ಗಳಿಸಿದ್ದಾರೆ. ಪಾರ್ಲಿಮೆಂಟ್ ಚುನಾವಣೆಗೆ ಪಂಚರತ್ನ ಕಾರ್ಯಕ್ರಮ, ಜಲಧಾರೆ ಕಾರ್ಯಕ್ರಮ ಸುಮಾರು ಒಂದು ವರ್ಷ ಇಡೀ ರಾಜ್ಯಾದ್ಯಂತ ಸುತ್ತಿದ್ರು. ರಾತ್ರಿ 1 ಗಂಟೆ, 2 ಗಂಟೆ, 3 ಗಂಟೆ ಸಭೆ. ಜನರ ಒಂದು ಬೆಂಬಲ ಅಷ್ಟೊಂದು ಬಹಳ ಉತ್ಸಾಹದಲ್ಲಿ ಜನ ಅವತ್ತು ಬೆಂಬಲ ತೋರಿಸಿದ್ರು. ಆದರೆ ಕೊನೆ ಚುನಾವಣೆಗೆ ಒಂದಿನವೋ ಎರಡು ದಿನ ಮುಂಚೆ ಗ್ಯಾರಂಟಿ ಅಂತ ಹೇಳಿ 5 ಗ್ಯಾರಂಟಿನೋ 4 ಗ್ಯಾರಂಟಿನೋ ಹೇಳಿದ್ರು. ಆ ಗ್ಯಾರಂಟಿಯಿಂದ ಬಡವರೆಲ್ಲ ಸಮಸ್ಯೆ ಬಗೆಹರಿದೋಗಿದೆ, ಜನ ಆನಂದವಾಗಿದ್ದಾರೆ ಅಂತ ಹೇಳಿ ನಮ್ಮ ಆಳುವ ಪಕ್ಷದ.
ನಾನು ಅದರ ಬಗ್ಗೆ ಚರ್ಚೆ ಮಾಡ್ತೇನೆ. ಹಳ್ಳಿಗಳಿಗೆ ಹೋಗಿ ನೋಡಬೇಕು, ಅವ್ರ ಸ್ಥಿತಿ ಏನಿದೆ ಅಂತೇಳಿ, ಅವರ ಸಂಕಷ್ಟಗಳನ್ನು ಏನು ಅನ್ನೋದನ್ನ ಅರ್ಥ ಮಾಡಿಕೊಳ್ಬೇಕಾದ್ರೆ ಹಳ್ಳಿಗಳಿಗೆ ಹೋಗಬೇಕು, ನೋಡಬೇಕು. ನಾನು ಹಳ್ಳಿಗೆ ಹೋಗ್ತೀನಿ ಅಂತ ಹೇಳಿ ಗುಲ್ಬರ್ಗಾದಲ್ಲಿ ಕಾರ್ಯಕ್ರಮ ಅನೌನ್ಸ್ ಮಾಡಿದ್ದೆ. ಅದರ ದುರಂತ ಏನು ತೊಂದರೆ ಆಯಿತು, ಅದರಿಂದ ನಾನು ಹೋಗ್ಲಿಕ್ಕೆ ಆಗಲಿಲ್ಲ. ಆದರೆ ಹೋಗ್ತೇನೆ. ಈಗ ನನಗೆ ಆರೋಗ್ಯ ಸುಧಾರಣೆ ಹೌದು, ಡಯಾಲಿಸಿಸ್ ಮಾಡ್ಕೊಳ್ತೇನೆ. ಡಯಾಲಿಸಿಸ್ ನೀನು ಮುಗಿದೇ ಹೋದ್ರು ಅನ್ನೋ ಪ್ರಶ್ನೆ ಇಲ್ಲ. ನಿಮ್ಮ ಮುಂದೆ ಇವತ್ತು ಮಾತಾಡ್ತಾ ಇದ್ದೇನೆ, ನೀವು ಅರ್ಥ ಮಾಡ್ಕೊಳ್ಬೋದು. ದೇವೇಗೌಡರಿಗೆ ಜ್ಞಾಪಕ ಶಕ್ತಿ, ಎಲ್ಲ ವಿಷಯನ ಯಾರ್ಯಾರು ಯಾವ್ಯಾವ ಸಂದರ್ಭದಲ್ಲಿ ಏನೇನು ಮಾಡಿದ್ರು ಅಂತ ಹೇಳಿ ಎಲ್ಲ ವಿಷಯವನ್ನ ಸವಿಸ್ತಾರವಾಗಿ ಮಾತನಾಡುವ ಜ್ಞಾಪಕ ಶಕ್ತಿಯನ್ನು ಭಗವಂತ ಕೊಟ್ಟಿದ್ದಾನೆ.